Hello, welcome back to my new vlog. ಎಲ್ಲರಿಗೂ ಗುಡ್ ಮಾರ್ನಿಂಗ್. ಸೊ ಇವತ್ತಿನ ವ್ಲಾಗ್ನ ನಾನು ಮಧ್ಯಾಹ್ನದಿಂದ ಶುರು ಮಾಡ್ತೀನಿ. ನಾನೇ ವ್ಲಾಗ್ನ ಶುರು ಮಾಡ್ತಿದ್ದೀನಿ. ಯಾಕೆ ಅಂತಂದರೆ ನೆನ್ನೆ ವಿಡಿಯೋ ನೋಡ್ಕೊಂಡ್ ಬಂದ್ರಿ ಅಲ್ವಾ, ಭೂಮಿ ಏನಾದ್ರು ವ್ಲಾಗ್ನ ಶುರು ಮಾಡಿದ್ರೆ ಈಗ ಗೊಂಬೆ ಜೋಲಿಲಿ ಮಲಗಿದ್ದಾಳೆ. ಅವಳ ಮಾತಿಗೆ ಅವಳು ರಿಯಾಕ್ಟ್ ಮಾಡಿಬಿಟ್ಟು ಅಲ್ಲಿ ಜೋಲಿಯಿಂದನೇ ಆನ್ಸರ್ ಕೊಡ್ತಾ ಇರ್ತಾಳೆ, ಹ್ಞೂ ಆ ಹ್ಞೂ ಅಂತ. ಸೊ ಈಗಿನ ಮಕ್ಕಳೇ ಹಂಗೆ ಅಲ್ವಾ, ತುಂಬ ಫಾಸ್ಟ್ ಇರ್ತಾರೆ. ಅದರಲ್ಲಂತೂ ಹೆಣ್ಮಕ್ಳು ತುಂಬ ಹೈಪರ್ ಆ್ಯಕ್ಟಿವ್. ಸೊ ನಾವು ಕೇಳಿದ್ವಿ, ಹೆಣ್ಮಕ್ಳು ತುಂಬ ಹೈಪರ್ ಆ್ಯಕ್ಟಿವ್ ಇರ್ತಾರೆ, ಗಂಡ್ಮಕ್ಳಿಗಿಂತ ಜಾಸ್ತಿ ಇದು ಹೆಣ್ಮಕ್ಳು ರಿಯಾಕ್ಟ್ ಮಾಡ್ತಾರೆ ಅಂತ. ಬಟ್ ನಾವೇ ಪ್ರಾಕ್ಟಿಕಲಾಗಿ ನೋಡ್ತಿರೋದ್ರಿಂದ ಅಪ್ಪು 5 ಮಂತ್ಸ್ಗೆ ಏನು ಮಾಡ್ತಿದ್ದ, ಇವಳು ಅವಾಗೇನೆ ನಗದು, ರಿಯಾಕ್ಟ್ ಮಾಡೋದು, ದೂರ ನಾವು ನಡ್ಕೊಂಡು ಹೋಗ್ತಿದ್ದಾಗ ದೂರದೃಷ್ಟಿ ಅದನ್ನು ನೋಡೋದು, ಯಾರೋ ಒಬ್ಬರು ಇಬ್ಬರು ಕೂತಿರ್ತೀವಿ, ಸೊ ಒಬ್ಬರೇ ಯಾರು ಎದ್ದೋದ್ರೆ ರಿಯಾಕ್ಟ್ ಮಾಡೋದು, ಸೊ ನಾವು ಒಳಗಡೆ ಅಡುಗೆ ಮನೆಯಿಂದ ಮಾತಾಡಿದ್ರೆ ಅವಳು ರಿಯಾಕ್ಟ್ ಮಾಡ್ತಾಳೆ. ಸೊ ಆ ಥರ ಎಲ್ಲ ಶುರು ಮಾಡ್ಕೊಬಿಟ್ಟಿದ್ದಾಳೆ ಈಗ. ಸೊ ಇವಾಗ ಒಂದು ಅರ್ಧ ಗಂಟೆ ನಾವು ಹೊರಗಡೆ ಬಿಟ್ಟು ಹೊರಗಡೆ ಹೋದಾಗೂ ಅದೇ ನೆನಪಾಗ್ತಿರುತ್ತೆ, ಅಯ್ಯೋ ಗೊಂಬೆ ಏನು ಮಾಡ್ತಿದ್ದಾಳೋ, ಮನೆಗೆ ಹೋಗೋಣ ಮನೆಗೆ ಹೋಗೋಣ ಅಂತ ಅನಿಸ್ತಿರುತ್ತೆ. ಸೊ ಹಂಗೆ ಅಲ್ವಾ, ಹೆಣ್ಮಕ್ಳು ತುಂಬಾ ಕ್ಯೂಟ್ ಮತ್ತು ಏನೋ ತುಂಬ ಅಟ್ಯಾಚ್ಮೆಂಟ್ ಆಗ್ಬಿಟ್ಟಿದ್ದಾಳೆ ಇವಳು ನಮಗೆ ಒಂದು 3 ಮಂತ್ಸ್ಗೆ. ಸೊ ಅಪ್ಪುದು ಅಷ್ಟೊಂದು ಅಟ್ಯಾಚ್ಮೆಂಟ್
3 months ಇಲ್ಲ, 2.5.
2.5, ಮತ್ತು ಇನ್ನೇನು near to 3 months, near to 3 months. ಇನ್ನೇನು 1 ವೀಕ್ ಹೋದರೆ ನೆಕ್ಸ್ಟ್ ವೀಕ್ ಆಲ್ರೆಡಿ ಇಂಜೆಕ್ಷನ್ನು. ಅದು ಇಂಜೆಕ್ಷನ್ ವೀಕೆಲ್ಲ ನಾವು ಸುಮ್ಮನೆ ಎತ್ಕೊಂಡು ಸಮಾಧಾನ ಮಾಡೋದಾಗುತ್ತೆ. ಆದರೆ ನೆಕ್ಸ್ಟ್ ವೀಕ್ ಬಂದರೆ 3 ಮಂತ್ಸ್ ಕಂಪ್ಲೀಟೇ ಆಗಿಬಿಡುತ್ತೆ. ಸೊ ಇನ್ನೇನು ಹತ್ತತ್ರ 3 ಮಂತ್ಸೇ ಆಗೋಯಿತು. ಸೊ ಅಪ್ಪುಗೆ ನಾವು ಈ ಥರ ಎಲ್ಲ ಅಷ್ಟೊಂದು ನೋಡಿಕೊಂಡು ಈ ಥರ ಅಷ್ಟೊಂದು ಎಂಜಾಯ್ ಮಾಡಿರಲಿಲ್ಲ. ಸೊ ಅವಾಗೆಲ್ಲ ಕೋವಿಡ್ ಟೈಮ್ ಅಲ್ವಾ, ಮನೇಲಿ ಇದ್ವಿ, ಎಲ್ಲರೂ ಇದ್ವಿ ಮನೇಲೇ. ಸೊ ಅವರು ಇವರು ಎಲ್ಲರೂ ಎತ್ಕೊಂಡು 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 ಇದು ಮಾಡಿಬಿಡ್ವು. ಸೊ ಇದು ನಾವೇ ನೋಡ್ಕೋತಿರೋದ್ರಿಂದ ನಮಗೆ ಫುಲ್ ಪರ್ಸ್ನಲ್ ಆಗಿ ಎಲ್ಲನೂ ಏನು ಗೊತ್ತಾಗ್ತಾ ಇದೆ ಎಲ್ಲ. ಸೊ ಅವಳು ರಿಯಾಕ್ಟ್ ಮಾಡೋದು, ಅವಳು ರಾತ್ರಿ ಮಲ್ಕೊಂಡಾಗ ಎದ್ದಾಗ ಎಲ್ಲ ರಿಯಾಕ್ಟ್ ಮಾಡೋದೆಲ್ಲ ತುಂಬ ಚೆನ್ನಾಗಿ ಗೊತ್ತಾಗ್ತಿದೆ. ಮತ್ತು ರಾತ್ರಿ ಹೊತ್ತು ಎದ್ದು ಅವಳು ತಾನಾಗಿ ತಾನೇ ಆಟ ಆಡ್ತಾಳೆ. ಸೊ ಎದ್ಬಿಟ್ಟು ನಮ್ಗೆ ಏಳಿಸ್ತಾಳೆ, ಏ ಎದೊಳಿ ಎದೊಳಿ ಅಂತ. ಸೊ ಅವಾಗ ನಾವು ಎದ್ದು ಅವಳನ್ನ ಕುತ್ಕೋಬೇಕು, ಸೊ ಅವಳು ಆಟ ಆಡೋದನ್ನ ನೋಡಬೇಕು. ಆಮೇಲೆ ಒಂದು 2 ಅವರ್ಸ್ 1 ಅವರ್ ಅವಳೇ ಆಟ ಆಡ್ಬಿಟ್ಟು ಆಮೇಲೆ ಅಳಕ್ಕೆ ಶುರು ಮಾಡ್ತಾಳೆ, ಆಮೇಲೆ ಮಲಗಿಸಿದ್ರೆ ಮಲ್ಕೋತಾಳೆ ಆ ಥರ. ಸೊ ಇವತ್ತೇನಕ್ಕೆ ನಾನು ವ್ಲಾಗ್ನ ಶುರು ಮಾಡ್ತಿದ್ದೀನಿ ಅಂತಂದರೆ, ನಾವು ಹೊರಗಡೆ ಹೋಗ್ತಿದ್ದೀವಿ ನಾನು ಅಪ್ಪು. ಏನು ವಿಚಾರಕ್ಕೆ ಅಂತಂದರೆ ಅಪ್ಪುದು ರಿಸಲ್ಟ್ ಇದೆ ಇವತ್ತು. ಸೊ ಅದೇ ಕಾರಣಕ್ಕೆ ಅಪ್ಪುನ ಕರ್ಕೊಂಡು ಹೋಗ್ತಿದ್ದೀನಿ ಸ್ಕೂಲ್ಗೆ ಇವತ್ತು.
ಅಮ್ಮ ಬರ್ಲು ಇಟ್ಕೊಂಡಿರುತ್ತೆ.
ಮಾರ್ಕ್ಸ್ ಕಮ್ಮಿ ಬಂದರೆ ಹೊಡಿತೀನಿ ಅಂತ ಹೇಳಿದಾಳೆ ಅವರಮ್ಮ, ಅದಕ್ಕೆ ಅಮ್ಮ ಬರ್ಲು ಇಟ್ಕೊಂಡಿರುತ್ತೆ ಅಂತ ಅಂತವಳೆ ಹಿಂದೆಯಿಂದ ಬ್ಯಾಕ್ಗ್ರೌಂಡಲ್ಲಿ. ಸೊ ಇವತ್ತು ಅಪ್ಪುದು ರಿಸಲ್ಟ್ ನೋಡಿಕೊಂಡು ಬರ್ತೀವಿ. ಪೇರೆಂಟ್ಸ್ ಟೀಚರ್ ಮೀಟಿಂಗ್ ಇದೆ 1:30ಗೆ ನಮ್ಗೆ ಶೆಡ್ಯೂಲ್ ಕೊಟ್ಟಿದ್ದಾರೆ. 1:30ಯಿಂದ 1:40ಗೆ 10 ಮಿನಿಟ್ಸ್ ಕೊಟ್ಟಿರ್ತಾರೆ ಒಬ್ಬೊಬ್ಬರು ಪೇರೆಂಟ್ಸ್ಗೆ. ಸೊ ಆ 10 ಮಿನಿಟ್ಸ್ ಒಳಗಡೆ ನಮ್ದು ಏನಿರುತ್ತೆ ಅದನ್ನು ಹೇಳ್ಬಿಟ್ಟು ಕಳಿಸ್ತಾರೆ. ಸೊ ನಮಗೆ ಇಲ್ಲಿಂದ ಸ್ವಲ್ಪ ದೂರ ಇರೋದ್ರಿಂದ ನಾನು 1:15ಗೆ ಹೊರಡ್ತಾ ಇದ್ದೀನಿ. ಸೊ ನಾವು ಹೋಗ್ಬಿಟ್ಟು ರಿಸಲ್ಟ್ ನೋಡಿಕೊಂಡು ಬಂದು ಸಿಗ್ತೀನಿ.
ಅಮ್ಮ ಬರಲ್ಲ.
ಅಪ್ಪು ಬಾಯ್ ಕಣ, ಆಲ್ the best ಕಣ. ಏ ಕರೆಕ್ಟಾಗಿ ನೋಡ್ಬೇಕು, ಹೊಡಿತೀನಿ ಅಪ್ಪು.
ಅಪ್ಪು ಕಾರ ಬೈಕಾ?
Car car.
ಎದ್ದು ಬಿಡ್ತಾಳೆ, ನಾನು ಅದಕ್ಕೆ ಮಾತಾಡ್ತಾ ಇಲ್ಲ.
ಶಿವ ನೋಡ್ಬಿಟ್ಟು ಹಾಕೋಪು. ಸ್ಲಿಪ್ಪರ್ ಹಾಕೊಂಡ.
ವಿಡಿಯೋ ಮಾಡ್ತೀಯಾ?
ಏನು?
ತಗೊಂಡೋಗಿ. ಪ್ರಮೋದ್ ಮತ್ತು ಅಪ್ಪು ಸ್ಕೂಲ್ಗೆ ಹೋದರು. ಸೊ ಅವರು ಮೊದಲೇ ಅಲ್ಲೆಲ್ಲ ಪ್ಲ್ಯಾನ್ ಮಾಡಿಕೊಂಡು ಬಂದಿದ್ದಾರೆ. ಅಮ್ಮಂಗೆ ಏಪ್ರಿಲ್ ಫುಲ್ ಮಾಡೋಣ, ಮಾರ್ಕ್ಸ್ ಕಡಿಮೆ ಇದೆ ಅಂತ ಅಂದ್ಕೊಂಡು ಫುಲ್ ಮಾತಾಡ್ಕೊಂಡು ಬಂದಿದ್ದಾರೆ. ಸೊ ಏನು ಮಾತಾಡ್ತಾರೆ ಅವರು ಮನೆಗೆ ಬಂದಮೇಲೆ ಅಂತ ನೀವೇ ಕೇಳಿಸ್ಕೊಳ್ಳಿ.
ಏನು ಮಾಡ್ತಿದ್ಯಾ? ಏ ಅಪ್ಪು ಎಲ್ಲದರಲ್ಲೂ ಬಿ. ಎಲ್ಲದರಲ್ಲೂ ಬಿ ಬಂದವನೇ, ಓದ್ತಾ ಇಲ್ವಂತೆ ಕರೆಕ್ಟಾಗಿ, ತುಂಟ ಆಗೋನೆ.
ನಿಜ ಹೇಳ್ ಸುಳ್ಳು ಸುಳ್ಳು.
ನಿಜ, ಸುಳ್ಳು ಹೇಳಿ, ನಾನ್ಯಾಕೆ ಸುಳ್ಳು ಹೇಳಿ?
ಚೆನ್ನಾಗಿ ತೆಗ್ದವನು ಅದಕ್ಕೆ.
ಏಪ್ರಿಲ್ ಫೂಲ್, ಎ ಪ್ಲಸ್, ಎಲ್ಲದರಲ್ಲೂ ಎ ಪ್ಲಸ್.
ಹೌದಾ?
ಎಲ್ಲದರಲ್ಲೂ ಎ ಪ್ಲಸ್, ಎಲ್ಲದರಲ್ಲೂ ಔಟ್ ಆಫ್ ಔಟು, ಯಾವುದ್ರಲ್ಲೂ ಕಡಿಮೆ ಇಲ್ಲ. ಇಂಗ್ಲೀಷು, ರೈಮ್ಸು, ಫೋನಿಕ್ಸು, ನಂಬರ್ಸು ಎಲ್ಲದರಲ್ಲೂ 20 out of 20, 20 out of 20, ಓವರಲ್ಲಿ ಎಲ್ಲದರಲ್ಲೂ.
All the best. ನೀವು ಓದ್ಬೇಕು ಆಯಿತಾ? ನಿಮ್ಮ ಅಪ್ಪಂದು ಇದೆಲ್ಲ ಕಲೆ.
ನಾವು ಏಪ್ರಿಲ್ ಫೂಲ್ ಮಾಡೋಣ ಅಮ್ಮಂಗೆ, ಹಾಂ, ಸ್ಯಾಡಾಗಿರು ಅಂತ ಹೇಳ್ಕೊಟ್ಟಿದ್ದೆ, ಅದಕ್ಕೆ ಬಂದು ನಿಂತದೆ.
ಈ full guys A plus. Last ಟೈಮ್ಗಿನ್ನ ಈ ಟೈಮು ಇನ್ನೂ ಇಂಪ್ರೂವ್ ಆಗಿದ್ದಾನೆ.
ಲಾಸ್ಟ್ ಟೈಮ್ ಸ್ಟೋರಿ ಟೆಲ್ಲಿಂಗಲ್ಲಿ ಎ ಬಂದಿದೆ, ಆಮೇಲೆ ಇನ್ನೊಂದು ಯಾವುದು ಫೋನಿಕ್ಸಲ್ಲಿ ಎ ಬಂದಿದೆ. ಈ ಸಲ ಫುಲ್ ಎಲ್ಲದರಲ್ಲೂ ನನ್ನ ಮಗ full A plus, A plus, A plus, A plus.
Photo ತೆಗೆದಾಕ್ತೀನಿ guys.
ಅದಲ್ಲದೆ ಇನ್ನೊಂದು ಕೊಟ್ಟಿರಪ್ಪ, ಇನ್ನೊಂದು ತೋರಿಸು ನಿಂದು ಫೋಟೋ ಅಕಾಡೆಮಿಕ್ದು. ನೋಡಿ ಇಲ್ಲಿ
ನಾನು ಇಲ್ಲ, ನಾನು
ಏನು ಬೇಕು ಗಿಫ್ಟು?
ನಾವೇ ತಂದಿದ್ದೀವಿ ಐಸ್ ಕ್ರೀಮು.
ಹೌದಾ?
ಕೊಡು ಅಮ್ಮಂಗೆ ಐಸ್ ಕ್ರೀಮ್.
ನಮ್ಮನೇಲಿ ಐಸ್ ಕ್ರೀಮ್ ಇರಲೇಬೇಕು.
ಅದು ಈ ವೆದರ್
ಈ ವೆದರಲ್ಲಂತೂ ತಿಂದರೆ ಏನೂ ಆಗಲ್ಲ.
ಕೊಡು ಎಲ್ಲರಿಗೂ ಒಂದೊಂದು.
ಡೈಲಿ ಇರಬೇಕು ಅದಕ್ಕೆ ಐಸ್ ಕ್ರೀಮ್.
ಕೊಡು ಎಲ್ಲರಿಗೂ ಒಂದೊಂದು, ಎಲ್ಲ ನಿನಗೆ ಅಲ್ಲ.
ತಾತಂಗೆ ಕೊಡು.
ತಾತಂಗೆ ಕೊಡು ಒಂದು.
ತಾತಂಗೆ ಕೊಡೋಣ ಇದು.
ಆ ತಾತ ತಿನ್ನಿಲ್ಲ.
ಕಪ್ ಕೊಡು.
ಅದೆಲ್ಲ ತಿನ್ನಲ್ಲ ತಾತ.
ಕಪ್ ಕೊಡು.
ಕಪ್ಪು ಕೊಟ್ಟು ತಿಂತಾರ?
ಅವ್ರು ಅದೆಲ್ಲ ತಿಂತಾರ, ಗೊತ್ತಿಲ್ಲ ನಿಮಗೆ.
ಇದು.
ಇದೊಂದು ತಿಂತಾರೆ.
ಇಡು, ತಗೋ.
ಒಂದು ಲೇಟು ತಿನ್ನೋದು.
ಕೊಡು ಕವರ್ನ.
ನಂಗೆ
ಸೊ ಇದು ಝೂಮ್ ಮಾಡಿ ತೋರಿಸ್ತೀನಿ. ಯಾರೋ ಕಮೆಂಟ್ ಮಾಡಿದ್ರಿ ಮಾರ್ಕ್ಸ್ ಕಾರ್ಡ್ ತೋರಿಸಿ ಅಂತ.
ಇದು ಮಾರ್ಕ್ಸ್ ಕಾರ್ಡ್.
ನಾನು ಅದನ್ನೆಲ್ಲ ವಿಡಿಯೋ ಮಾಡಿ ಹಾಕ್ತೀನಿ.
ತಿಂದಲ್ಲ.
ಗೈಸ್, ನಿಜವಾಗ್ಲೂ ಗೊತ್ತಿಲ್ಲ ಪ್ರಮೋದ್ ಅವ್ರು ವೀಡಿಯೋ ಮಾಡ್ಕೋತಿದ್ದಾರೆ ಅಂತ. ನನ್ನ ಪಾಡಿಗೆ ನಾನು ಅದೇ ಸೆಲೆಬ್ರಿಟಿ ಅವ್ರ ಪಾಪದ ವೀಡಿಯೋ ನೋಡ್ತಾ ಇದ್ದೆ. ಸಡನ್ನಾಗಿ ಬಂದ್ಬಿಟ್ಟವ್ರೆ. ಆ್ಯಂಡ್ ಅಪ್ಪಗೆ ಹೇಳಿದ್ನಲ್ಲ ನಾನು ಏನು ಗಿಫ್ಟ್ ಬೇಕು ಅಂತ. ಅವನು ಅಂದಿದ್ದ ಅವತ್ತು, ಅಮ್ಮ ನೀನೇನೆ ಕಾರ್ ಕೇಳ್ತಿದ್ದಲ್ಲ, ಕಾರ್ ತಗಿಸ್ಕೊಂಬಿಡು ಅಂತ ಅಂದಿದ್ದ. ಇವಾಗ ಹೇಳ್ತಿದ್ದಾನೆ, ಏನು ನೆನಪೇ ಆಗ್ತಲ್ಲ ಅಮ್ಮ, ನೀನೇ ಏನಾರು ಕರ್ಕೊಂಡೋಗಿ ಆಟ ಸಾಮಾನು ಕೊಡಿಸ್ಬಿಡು ಅಂತಾನೆ ಇವನು. ಮಾನ ಮರ್ಯಾದೆ ಏನಾರು ಇದೆಯಾ ಕೇಳಿ ಗೈಸ್ ಇವನಿಗೆ.
ಅಯ್ಯ ಕುಂಬ್ರಿ.
ಏನು ಬೇಕು?
ಏನು ಬೇಡ.
ನೀನೇ ಕೊಡು.
ತೋರಿಸ್ತೀನಿ ಗೈಸ್ ನೋಡಿ, ಬ್ಯಾಕ್ ಕ್ಯಾಮ್ರಲ್ಲೆಲ್ಲ ಎ+ ತೆಗ್ದಿದ್ದಾನೆ. Last time A A A A ತೆಗೆದು ಬಿಟ್ಟಿದ್ದಾನೆ, ಒಂದು ಎರಡಲ್ಲೇ ಎ+ ಅಷ್ಟೇ. ಈ ಸಲ ಕಂಪ್ಲೀಟಾಗಿ ಎ+. ಇದರ ಡೆಡಿಕೇಟೆಡ್ ಅವ್ರ ಡ್ಯಾಡಿಗೇನೆ. ಅವರೇನೇ ಅಂದರೆ ಮನೇಲಿ ಲೈಟಾಗಿ ಹೇಳ್ಕೊಟ್ಟಿದ್ರು. ಸ್ಕೂಲಲ್ಲಿ ಟೀಚರ್ಸ್ದು ಎವ್ವಿ ಡೆಡಿಕೇಟೆಡ್ ಆಗಿ ವರ್ಕ್ ಮಾಡ್ತಾರೆ. ಅವ್ರಿಗೆ ನಿಜವಾಗ್ಲೂ ಒಂದು ಸೆಲ್ಯೂಟು. ಈ ಲೆವೆಲ್ಗೆ ತಂದಿದ್ದಾರೆ ಅಂದರೆ, ಅದರಲ್ಲೂ ಸುಕನ್ಯಾ ಮ್ಯಾಮು ಬಿಫೋರೇ ಬಂದು ಮಕ್ಳಿಗೆ ಇನ್ನೂ ಟೀಚ್ ಮಾಡಿರ್ತಾರೆ. ಸೊ ಅವ್ರದ್ದೊಂದು ಇನ್ನೂ ಡೆಡಿಕೇಟೆಡ್ ಇರುತ್ತೆ. ನಮ್ಮದ್ರಲ್ಲಿ ಸ್ವಲ್ಪ ಡೆಡಿಕೇಟೆಡ್ ಅಷ್ಟೇ ಅಲ್ವಾ ರೀ? ತೋರಿಸ್ತೀನಿ ನೋಡಿ ಗೈಸ್. ಇಯರ್ ಕೆಜಿಗೆ ಎಷ್ಟು ಅಡ್ಮಿಷನ್ ಫೀಸು ಅಂದ್ಬಿಟ್ಟು ಕಳಿಸಿದ್ದಾರೆ ನೋಡಿ, 49,000.
1000 ಕಡಿಮೆ 50ಗೆ.
ಓಯ್.
ಅದು 1000 ಶೂಗಾಗುತ್ತೆ. ಶೂಸ್ ಎಕ್ಸ್ಟ್ರಾ ಕೊಡ್ಬೇಕಲ್ಲ.
ಹ್ಞೂ, ಕರೆಕ್ಟ್.
ದೊಡ್ಡ ಶೂ ಬೇಕು ನಂಗೆ ಅಲ್ವಾ?
ಜೂನಿಯರ್ ಕೆಜಿಗೆ ಬೇರೆ, ಪ್ರೀ ಕೆಜಿಗೆ ಬೇರೆ, ಕಡಿಮೆ ಇರುತ್ತೆ ಅಮೌಂಟು. ಇದಕ್ಕೆ ಅಷ್ಟು. ಎಸ್, ಸುಕನ್ಯಾ ಮ್ಯಾಮ್ ಕೇಳಿದೆ ಅಂತ ಹೇಳಿದ್ರ?
ಹೇಳಿದ್ವಿ, ಕೇಳಿದೆ, ನೀನು ಕೇಳಿದೆ ಅಂತ ಅವರು.
ಇಲ್ಲಿ ರೀಲ್ಸ್ದು ಬಾಗಿಲು ಹಾಕತ್ತೀನಪ್ಪ. ಕೇಳ್ದ?
ಅವರು ಹೇಳಿದ್ರು.
ಹೌದಾ?
ನಿನ್ನೂ ಕೇಳಿದ್ರು, ಪಾಪನೂ ಕೇಳಿದ್ರು.
ಏನಂದೆ? ಫೋಟೋ ತೋರಿಸ್ತಾ?
ಹ್ಞೂ, ಫೋಟೋ ಏನು ಕೇಳಲಿಲ್ಲ.
ಕೇಳಲಿಲ್ಲ, ಕೇಳಬೇಕಿತ್ತಲ್ಲ. ಸೊ ಕಂಪ್ಲೀಟ್ ಈ ವರ್ಷದ್ದು ಇದು ಮಾರ್ಕ್ಸ್ ಕಾರ್ಡ್.
ನಮಗೆ ಖುಷಿ ಆಯ್ತಂತೆ ಇವತ್ತು.
ಇದರಲ್ಲಿ ಎ ಎ, ಇದೊಂದೆರಡರಲ್ಲಿ ಎ ಇದೆ. ಸೊ ಇದ್ರಲ್ಲಕ್ಕೂ ಎ ಎ ಎ ಜಾಸ್ತಿ ಇದೆ.
ಆ್ಯಕ್ಚುಲಿ ಅವನಿಗೆ ಡ್ರಾಯಿಂಗ್ ಇಷ್ಟ.
ಏನಪ್ಪ ಮಾಡಿಲ್ಲ. ಇದರಲ್ಲಂತೂ full A plus A plus A plus. Very good ಮಗನೇ, ಸೂಪರ್.
ಅಮ್ಮ ಅಂತೂ
ಸೈನ್ ತೋರಿಸ್ಬೋದಾ? ಬ್ಲರ್ ಮಾಡಲ್ಲ ಆಮೇಲೆ.
ಅಮ್ಮ ಅಂತೂ ಖುಷಿ ಆಯ್ತು ಇವತ್ತು.
ಹ್ಞೂ.
ಅಮ್ಮ ಖುಷಿ ನಿಮಗೆ.
ರೀ, ಅದು ತೆಕ್ಕೊಡಿ ಅವನಿಗೆ.
ಅಲ್ಲಿ ಪೇಪರ್ ಇದೆ.
ಆ್ಯಂಡ್ ಅಪ್ಪುದು ಮಾರ್ಕ್ಸ್ ಕಾರ್ಡ್ ಫ್ರಂಟ್ ಇದು, ಎಷ್ಟು ದಿನ ಆಬ್ಸೆಂಟು ಪ್ರೆಸೆಂಟು ಎಷ್ಟು ದಿನ ಇತ್ತು ಅಂತ.
ಅಬ್ಸೆಂಟು.
ನೋಡಿದ್ರಲ್ಲ ಅಪ್ಪು ಎಷ್ಟು ಚೆನ್ನಾಗಿ ಮಾರ್ಕ್ಸ್ ತೆಗ್ದಿದ್ದಾನೆ ಅಂತ. ಅದೆಲ್ಲ ಆಗಿ ಅಪ್ಪು ಜೊತೆ ಐಸ್ ಕ್ರೀಮ್ ಎಲ್ಲ ತಿಂದು, ನಾನು ನೇಲ್ ಕಟ್ ಮಾಡೋಕ್ಕೆ ಒಂದು ಪ್ರಾಡಕ್ಟ್ ಬೇಕಿತ್ತು. ನೈಲ್ ಇವಾಗ ಟ್ರೆಂಡಿಂಗಲ್ಲಿದೆ, ಸೊ ಆ ನೈಲ್ ಕಟರ್ ಬೇಕಿತ್ತು. ಅದನ್ನು ತೊಗೊಂಬರೋಣ ಅಂದ್ಬಿಟ್ಟು ಫಸ್ಟ್ ಕ್ರೈಗೆ ಬಂದ್ವಿ. ಪ್ರಮೋದ್ ಅವರು ನೀನು ಒಪ್ಪಲ್ಲ, ಅದು ಬೇಕು ಇದು ಬೇಕು, ಆ ಬ್ರ್ಯಾಂಡ್ ತರಬೇಕಿತ್ತು ಈ ಬ್ರ್ಯಾಂಡ್ ತರಬೇಕಿತ್ತು ಅಂತ ವಾದ ಮಾಡ್ತೀಯ, ಸೊ ನೀನು ಕಾರಲ್ಲಿ ಕೂತಿರು ನಾನು ತಂದು ತೋರಿಸ್ತೀನಿ ಅಂತ ಅಂದರು. ಬಟ್ ಫಸ್ಟ್ ಕ್ರೈಲಿ ಹೋದಾಗ ಅವರು ಆನ್ಲೈನಲ್ಲೇ ಬುಕ್ ಮಾಡ್ಕೊಳ್ಳಿ ಅಂದ್ಬಿಟ್ಟು ತೋರಿಸಿದ್ರಂತೆ. ಸೊ ಅದು ಮುಂದಿನ ಬರೋ ವ್ಲಾಗಲ್ಲಿ ನಾನು ಆ ನೈಲ್ ಕಟರ್ ಯಾವುದು ಅಂದ್ಬಿಟ್ಟು ಶೋ ಮಾಡ್ತೀನಿ. ನಿಮ್ಮ ಬೇಬಿಗಂತೂ ಸಿಕ್ಕಾಪಟ್ಟೆ ಯೂಸ್ ಆಗುತ್ತೆ. ಸೊ ಆ ಥರದ್ದು ಅದು ಬಂದಿದೆ, ಮನೇಲಿ ಆಲ್ರೆಡಿ ಬಂದಿದೆ. ಸೊ ವೀಡಿಯೋನು ಮಾಡಿ ಇಟ್ಟಿದ್ದೀನಿ, ಬಟ್ ವೀಡಿಯೋಸ್ ಬರೋದು ತುಂಬಾ ಲೇಟ್ ಆಗ್ತಿದೆ. Because ನಾನು ಒನ್ ಡೇ ಬಿಟ್ಟು ಒನ್ ಡೇ ವೀಡಿಯೋಸ್ನ ಹಾಕ್ತಿರೋದ್ರಿಂದ ವೀಡಿಯೋಗಳು ಲೋಡಾಗಿ ಕುತ್ಕೊಂಡ್ಬಿಟ್ಟಿದೆ. ಯಾವತ್ತು ಯಾವತ್ತು ಹಾಕ್ತಾಯಿದ್ದೀನಿ ವೀಡಿಯೋಸ್ನ ಅನ್ನೋದೇ ಗೊತ್ತಾಗ್ತಾ ಇಲ್ಲ ನನಗೆ. ಸೊ ಅಪ್ಪು ಯಾವ ಆಟ ಸಾಮಾನು ಸಿಗುತ್ತೆ ಅಂದ್ಬಿಟ್ಟು ಸರ್ಚ್ ಮಾಡ್ತಾ ಇದ್ದಾನೆ. ಪ್ರಮೋದ್ ಅವರು ಫಸ್ಟ್ ಕ್ರೈಲಿ ಬೇಬಿ ಡ್ರೆಸ್ಗಳನ್ನ ವೀಡಿಯೋ ಮಾಡ್ಕೊಂಬಂದಿದ್ರು, ನೋಡು ಎಷ್ಟು ಚೆನ್ನಾಗಿದೆ ಫ್ರಾಕ್ಗಳು ಅಂತ. ನೆಕ್ಸ್ಟ್ ಟೈಮ್ ಹೋದಾಗ ತರಬೇಕು. ಹಾವು ಹಾವು ಮಾಡು ಮಗಳೇ.
ಡಿಗಿಲ್ದೆ. ಚಚ್ಚಿ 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 ನಿಂಗೆ.
ಈರ ಹಾವು ಮಾಡಿಸ್ತೀನಿ ಫಸ್ಟ್. ಹಾವು ಮಾಡು ಮಗಳೇ. ಹಾವು
ಮಾಡು.
ಹಂಗೆ ಜಾಣ.
ಹಂಗೆ.
ಇನ್ನೊಂದ್ಸಲ ಇನ್ನೊಂದ್ಸಲ ಹಾವು ಮಾಡು. ಹಾವು ಹಾವು
ಅವನ ಅವನೇ.
ಕಷ್ಟಪಟ್ಟು ಮಾಡ್ಬಿಡ್ತೀಗ.
ಆಟ ಮಾಡು ಆಟ.
ಮುತ್ತೆ ಕೊಟ್ಬಿಟ್ಲು, ಮುತ್ತು ಕೊಟ್ಬಿಟ್ಲು.
ಕಾಪಿ ಕೊಡ ನನಗೆ. ಹಂಗೆ ನಂಗೆ ಕೊಡು. ಓ ಮತ್ತೆ ಮತ್ತೆ ನೀ ಹೆಂಗೆ ಆಟ ಮಾಡೋದು ತೋತು ತೋತು ಹೆಂಗೆ ಆಟ ಮಾಡೋದು ತೋತು?
ಏ, ಕಟ್ಬಿಡ್ತಾಳೆ.
ನೀನು ಹಳದಂಗೆ ಮಾಡು.
ನೀನು ಅಲ್ಲ ತೋತು ಅಲ್ಲೋ ಅಲ್ಲೋ ಹೆಂಗೆ ತೋತಿ? ಹಂಗಲ್ತೆ ತೋತು ಮತ್ತೆ ಹಂಗಲ್ತೆ ತೋತ್ಬಿರು ಅಂತಲ್ಲ.
ಆ ಅಂದ್ಬಿಡು.
ಹೆಂಗಳ ತೋತ್ಬಿಡು ನೀನು ಹಂಗೆ ಜಾಣ ಮಗಳಿದು. ಅಯ್ಯ ಅಲ್ಲಂತ ತೋತದೆ ಅದು. ಹ್ಞೂ ನಾಲ್ಗೆ ತಪ್ಪುದು, ನಾಲ್ಗೆ ತಪ್ಪುದು, ನಾಲ್ಗೆ ನಾಲ್ಗೆ ತಪ್ಪುದು, ನಾಲ್ಗೆ.
ನಮ್ಮ ಮನೇಲಿ ಸ್ನ್ಯಾಕ್ಸ್ ಅಂತೂ ಯಾವಾಗೂ ಇರಲೇಬೇಕು. ಸೊ ಈ ತಂದಿರೋದು ಆಲ್ಮೋಸ್ಟ್ 2 ದಿನಕ್ಕೆ ಖಾಲಿ ಮಾಡಿಬಿಡ್ತಾರೆ, ಮತ್ತೆ ಸ್ನ್ಯಾಕ್ಸ್ ಅಂತ ಅಂತಾರೆ. ನಾನು ದುಡಿಯೋದ್ರಲ್ಲಿ 10-15 ಸಾವಿರ ಬರೀ ಸ್ನ್ಯಾಕ್ಸ್ಗೆ ಹಾಕ್ಬೇಕು ಮಂತ್ಲಿ. 15,000ಕ್ಕಿಂತ ಜಾಸ್ತಿನೇ ಆಗ್ಬಿಡುತ್ತೆ ಒಂದೊಂದು ಸಲ. ಸೊ ಇನ್ನೊಂದು ಏನಂತಂದರೆ, ಸ್ನ್ಯಾಕ್ಸ್ ಅಂತಂದರೆ ನಾವು ಹೊರಗಡೆ ಬೇಕ್ರಿಗೆ ಹೋಗ್ಬಿಟ್ಟು ಬರೀ ಪಪ್ಸು, ಕೇಕು ಆ ಥರದ್ದು ಜಾಸ್ತಿ ಪ್ರಿಫರ್ ಮಾಡಲ್ಲ. ರೇರ್ ಆ ಥರದ್ದು ತಿನ್ನೋದು ನಾವು. ಸೊ ಯಾಕಂದರೆ ಮೈದಾ ಕಂಟೆಂಟ್ ಜಾಸ್ತಿ ತಿನ್ನಬಾರ್ದು. ಸೊ ಹಂಗಾಗಿ ನಾವು ಪಪ್ಸ್, ಕೇಕ್ ಎಲ್ಲ ರೇರ್. ಸೊ ಯಾವಾಗೋ 15 days once, monthly once ಆ ಥರ. ಸೊ ಸ್ನ್ಯಾಕ್ಸ್ ಅಂದರೆ ನಮ್ಮ ಮನೇಲಿ ಕೃಷ್ಣ ಕಾಂಡಿಮೆಂಟ್ಸ್ದು ಆಲ್ಮೋಸ್ಟು. ಸೊ ಅಲ್ಲಿದೆ ಪ್ರಿಫರ್ ಮಾಡೋದು ನಾವು. ನಾನು ಶ್ರೀರಂಗಪಟ್ಟಣದಲ್ಲಿ ಇದ್ದಾಗೂ ಅಷ್ಟೇ, ನಮ್ಮ ಮನೆಗೆ ಸ್ನ್ಯಾಕ್ಸು ನಮ್ಮಮ್ಮ ತೊಗೊಂಬ ಅಂತಂದ್ರೂ ನಾನು ಕೃಷ್ಣ ಕಾಂಡಿಮೆಂಟ್ಸಿಂದನೇ ತೊಗೊಂಡೋಗ್ತಿದ್ದೆ ಅವಾಗೂ. ಸೊ ಅವಾಗ ಮೈಸೂರು ಟು ಶ್ರೀರಂಗಪಟ್ಟಣ ಓಡಾಡ್ತಿರ್ಬೇಕಾದ್ರೆ ಇಲ್ಲಿ ಮೈಸೂರಿಂದನೇ ಸ್ನ್ಯಾಕ್ಸ್ ಎಲ್ಲ ತೊಗೊಂಡೋಗ್ಬಿಡುವೆ. ಸೊ ನಮ್ಮನೇಲಿ ಯಾವಾಗೂ ಸ್ನ್ಯಾಕ್ಸ್ ಇರಬೇಕು, ಮತ್ತು ಊಟಕ್ಕೆ ನೆಂಚಕ್ಕೆ ಏನಾದ್ರು ಇರಲೇಬೇಕು. ಸೊ ಅವಾಗ ಮಾತ್ರ ಊಟ ಒಳಗಡೆ ಹೋಗೋದು ನಮಗೆ. ಬೇಳೆ ಸಾರು ಆ ಥರದ್ದೆಲ್ಲ ಮಾಡಿದಾಗ, ನಾನ್ ವೆಜ್ ಮಾಡಿದಾಗ ತಿಂತೀವಿ ಬೇಳೆ ಸಾರು ಬೇರೆ ಆ ಥರದ್ದೆಲ್ಲ.
ಹಾಂ, ನಂಗಿಲ್ಲಪ್ಪ. ನಾನಂದರೆ 4 ಓ ಕ್ಲಾಕ್ ಆ ಟೈಮಲ್ಲಿ.
ಆ ಥರದ್ದೆಲ್ಲ ನಾನು ಆಲ್ಮೋಸ್ಟು ಸ್ನ್ಯಾಕ್ಸನ್ನೇ ಪ್ರಿಫರ್ ಮಾಡ್ತೀವಿ. ಸೊ ಕೃಷ್ಣ ಕಾಂಡಿಮೆಂಟ್ಸ್ ಆಲ್ಮೋಸ್ಟ್ ಮೈಸೂರವ್ರು.
ಇವ್ರಂಗೆ ನಾನಲ್ಲ, ಮೆನ್ಷನ್ ಮಾಡು, ನಾನಲ್ಲ.
ನಾನು ಹಂಗೆ ತಿನ್ನೋದು. ಅದಕ್ಕೆ ಅಪ್ಪುಗೂ ಹಂಗೆ ಅಭ್ಯಾಸ ಆಗ್ಬಿಟ್ಟಿದೆ ಈಗ.
ಅವನು
ಅವನಿಗೆ ಏನಾರ ಇದಾಯಿತು ಅಂತಂದರೆ, ಇವಳು ಕಡಲೆ ಬೀಜ ಅದೆಲ್ಲ ತಿನ್ನಲ್ಲ. ನಮ್ಮ ಮನೇಲಿ ಇವಳು ಒಂದು ಸ್ವಲ್ಪ ರಿಸ್ಟ್ರಿಕ್ಟೆಡ್ ತಿನ್ನೋದ್ರಲ್ಲಿ, ಸ್ನ್ಯಾಕ್ಸಲ್ಲೂ. ಸೊ ನಾವು ಸ್ನ್ಯಾಕ್ಸಲ್ಲಿ ರಿಸ್ಟ್ರಿಕ್ಟೆಡ್ ಇಲ್ಲ, ಎಲ್ಲನೂ ಬಸ್ ಬಾಯಿ ಹಾಕೊಳ್ತಾ ಇರೋದೆ. ಸೊ ಅದರಲ್ಲಿ ಇವಳಿಗೆ ಇವಾಗ ಎಳ್ಳು ಅದು ಇದು ಕೊಡಲ್ಲ ಅಂತ ಇದು ಮಾಡ್ತೀವಲ್ಲ, ಸೊ ಹಂಗಾಗಿ ಸ್ವಲ್ಪ ಇದೊಂದು ಹೊಸ ತೊಗೊಂಬಂದಿದ್ದೀನಿ ಸರ್ಜಪ್ಪ. ಲಾಸ್ಟ್ ಟೈಮು ಅದ್ರ ಲಾಸ್ಟ್ ಟೈಮ್ ಎಲ್ಲ ಬಾದುಷಾ ತಿಂದು ತಿಂದು ಸಾಕಾಗಿದೆ.
ಹ್ಞೂ ಸ್ವೀಟ್ ಏನಕ್ಕೆ ತರ್ತೀವಿ ನಮ್ಮ ಮನೇಲಿ? ಅದನ್ನ ಹೇಳು.
ಹಾಂ,
ಸ್ವೀಟ್ ಏನಕ್ಕೆ ತರ್ತೀವಿ?
ಸ್ವೀಟ್ ನಮ್ಮ ಮನೇಲಿ ಜಾಸ್ತಿ, ನನಗಂತೂ ಜಾಸ್ತಿ ಸ್ವೀಟ್ ಇಷ್ಟ ಇಲ್ಲ.
ಅವ್ರು ತಿನ್ನಲ್ಲ.
ಸೊ ಸ್ವೀಟ್ ಜಾಸ್ತಿ ಇಷ್ಟ ಅಂತಂದರೆ ಭೂಮಿಗೆನೆ. ಸೊ ಅವಳೇ ಜಾಸ್ತಿ ಸ್ವೀಟ್ ತಿನ್ನೋದು.
ಒಂದೊಂದು ಸ್ವಲ್ಪ ನನಗೆ ಸುಸ್ತು ಆ ಥರ ಆದಾಗ.
ಯಾವಾಗೂ ಇರಲೇಬೇಕು ಸ್ವೀಟ್ ನಮ್ಮ ಮನೇಲಿ. ಆದರೆ ಪ್ರೆಗ್ನೆನ್ಸಿ ಟೈಮಲ್ಲಿ ಜಾಸ್ತಿ ತಿಂತಾ ಇರಲಿಲ್ಲ.
ತಿಂದಿರಲಿಲ್ಲ.
ಅಪ್ಪು ಪ್ರೆಗ್ನೆನ್ಸಿ ಟೈಮಲ್ಲಂತೂ ಒಂದು ಸ್ವೀಟು ತಿಂದೇ ಇಲ್ಲ ಅವಳು. ಯಾವುದೋ ಫಂಕ್ಷನ್ಗೆ ಹೋಗಿದ್ವಿ, ಅಲ್ಲಿ ಗುಲಾಬ್ ಜಾಮೂನ್ ಏನೋ ಹಾಕಿದ್ರು. ಸೊ ತಿಂದ್ಬಿಟ್ಟು ಅಲ್ಲೇ ಏನೋ ಇದ್ರ ಮಧ್ಯೆ, ಫಂಕ್ಷನ್ ಮಧ್ಯೆ ವಾಮಿಟಿಂಗ್ ವಾಮಿಟಿಂಗ್ ಅಂತ ಎದ್ದು ಓಡೇ ಬಿಟ್ಲು.
ವಾಮಿಟ್ ಬಂದ್ಬಿಡ್ತು.
ಸೊ ಹಂಗಾಗಿ ಇವಳದ್ರಲ್ಲಿ ಸ್ಟಾರ್ಟಿಂಗಲ್ಲಿ ಆ ಥರ ಮಾಡ್ತಿದ್ಲು.
ಇವಳದ್ರಲ್ಲೂ ಹಾಗೇನೆ, ಇವಳದ್ರಲ್ಲಿ ಲಾಸ್ಟಲ್ಲಿ
ಲಾಸ್ಟ್ ಲಾಸ್ಟಲ್ಲಿ ಲಾಸ್ಟ್ ಲಾಸ್ಟಲ್ಲಿ ಆಮೇಲಿಂದ ತಿನ್ನಕ್ಕೆ ಶುರು ಮಾಡಿದ್ಲು.
ಲಾಸ್ಟ್ ಡೆಲಿವರಿ ಹತ್ತತ್ರದಲ್ಲಿ ಸ್ವೀಟ್.
ನನಗೆ ಕನ್ಫ್ಯೂಸ್ ಆಗೋಯ್ತು, ಇದೇನು ಸ್ವೀಟ್ ಅವಾಗೆ ತಿಂತಿದ್ದಾಳಲ್ಲ ಅಂತ. ಸೊ ಅಪ್ಪುಲ್ದ್ರಲ್ಲಂತೂ ಕಂಪ್ಲೀಟ್ ತಿಂದೇ ಇಲ್ಲ ಅವಳು. ಸೊ ಇಷ್ಟು ಮಿಕ್ಸರ್ ಅದು ಇದು ಎಲ್ಲ ತಂದಿದ್ದೀನಿ. ಸೊ ಸರ್ಜಪ್ಪ ಒಂದು ತೊಗೊಂಬಂದೆ.
ಇದ್ರಲ್ಲೇನು ಅಂತ ಅಂದ್ಬಿಟ್ಟಿದೆ.
ಯಾಕೋ ಈ ಸಲ ಖಾಲಿ ಆಗಲಿಲ್ಲ, ತಿಂತಾರೆ ಜಾಸ್ತಿ ಅಂತಂದ್ಬಿಟ್ಟು ಇದನ್ನು 2-3 ಪ್ಯಾಕೆಟ್ ತಂದ್ಬಿಟ್ಟೆ. ಒಂದು ಸ್ವಲ್ಪ ಇದು ಮಾಡಿದ್ರು, ಅದಕ್ಕೆ ಈ ಸಲ ಒಂದೊಂದೇ ಪ್ಯಾಕೆಟ್ ತಂದಿದ್ದೀನಿ. ಸೊ 1 ವೀಕ್ ಒಂದು 3 ಡೇಸ್ ಖಾಲಿ ಆಗಿಲ್ಲ, 1 ವೀಕಲ್ಲೇ ನೆಕ್ಸ್ಟ್ ಹೋದರೆ ಆ ಕಡೆ ತೊಗೊಂಬಂದ್ಬಿಡೋಣ ಅಂತ ಕೊಡ್ಬೇಡ ಅಂತಂದಿದ್ದೀನಿ. ಸೊ ಮತ್ತು ಸ್ವೀಟ್ ವಿಷಯಕ್ಕೆ ಬಂದರೆ ನಮ್ಮ ಮನೇಲಿ, ಸೊ ನಾರ್ಮಲ್ ಎಲ್ಲಾರ ಸ್ವೀಟ್ ತಂದ್ಬಿಟ್ರೆ ನಮ್ಮ ಮನೇಲಿ ಹಾಗೆ ಇರುತ್ತೆ ಅದು, ಎಷ್ಟು ದಿನ ಆದರೂ ಹಂಗೆ ಇರುತ್ತೆ. ಆ ಬಾಕ್ಸ್ನು ಎತ್ಬಿಟ್ಟು ಸೈಡ್ಗೂ ಇಟ್ಟಿರಲ್ಲ, ಇಲ್ಲಾಂದರೆ ಫ್ರಿಜ್ಜಲ್ಲಿ ಎಲ್ಲಿರುತ್ತೆ ಅಲ್ಲೇ ಇಟ್ಬಿಡುತ್ತೆ. ಸೊ ಈಗ ಲೋಕಲ್ ಮೈಸೂರು ಪಾಕ್ಸ್ ಅದು ಇದು ಅಂತಂದ್ರೆ ಈವನ್ ಗುರು ಸ್ವೀಟ್ಸಲ್ಲೂ ತಂದು ಟ್ರೈ ಮಾಡಿದೆ ನಾನು, ಅಲ್ಲಿನೂ ತಿನ್ನಲಿಲ್ಲ.
ತಿನ್ನಲಿಲ್ಲ.
ಒಂದು ಪೀಸ್ ಒಂದಿನ ತಿಂದ್ಬಿಟ್ಟು ಕೇಸರ್ ಅದು
ಬಾಯ್.
ಬೇಡ.
ಕೇಸರ್ ಬೇಡ. ನಂಗೆ
ನಮ್ಮ ಮಾವನೇ ತಿಂದ್ರೋದೆಲ್ಲ.
ನಂಗೆ ಅಲ್ಲಿ ಇಷ್ಟ ಆಯಿತು ಅಂತಂದ್ಬಿಟ್ಟು ತಗೊಂಬಂದೆ. ಸೊ ನೋಡಿದ್ರೆ ತಿನ್ನಲೇ ಇಲ್ಲ ಅಲ್ಲಿ. ಸೊ ಆಮೇಲಿಂದ 7 ಬರ್ಡೇಲಿ ನಾನು ಏನು ಮಾಡಿದೆ ಅಂದರೆ, ನಮ್ಗೆ ಇಲ್ಲಿ ಹತ್ರ ದೂರ ಅಲ್ಲಿ ಮೇನ್ ಬ್ರಾಂಚ್ ಮಹಾಲಕ್ಷ್ಮಿಗೆ ಹೋಗೋಕ್ಕಾಗಲ್ಲ ಅಂತಂದ್ಬಿಟ್ಟು ಇಲ್ಲೇ ಲೋಕಲಲ್ಲಿ ಹತ್ರ ಮಹಾಲಕ್ಷ್ಮಿ ಸ್ವೀಟ್ಸ್ ನಮಗಿದೆ.
ನಾನು
ಸೊ ಅಲ್ಲೇ ಹೋಗಿ ತೊಗೊಂಬಂದ್ಬಿಟ್ಟೆ 2 kg. So ಅದು ಹೆಂಗಾಗಿತ್ತು ಅಂದರೆ, ಅಲ್ಲೇ ನಾವು ಯೂಶಲಿ ಯಾವಾಗೂ ಮೇನ್ ಬ್ರಾಂಚ್ಗೆ ಹೋಗ್ತಾರೋದ್ರಿಂದ ಅಲ್ಲಿ ಅವಾಗ ತಾನೇ ಮಾಡಿರ್ತಾರಲ್ವ, ಸಾಫ್ಟ್ನೆಸ್ ಎಲ್ಲ ಚೆನ್ನಾಗಿರುತ್ತೆ.
ಹೌದು,
ಸೊ ಇಲ್ಲಿ ಅದ್ರ ನೆಕ್ಸ್ಟ್ ಡೇದು ಕಳಿಸ್ತಾರೆ ಅಂತ ಅನ್ಸುತ್ತೆ ಮೇ ಬಿ. ಸೊ ಸ್ವಲ್ಪ ಹಾರ್ಡ್ ಇತ್ತು. ಸೊ ಹಂಗಾಗಿ ಆ ಸ್ವೀಟ್ನ ಒಂದು ತಿನ್ನಲೇ ಇಲ್ಲ, ಲಾಡು ಹಾಗೆ ಆಯಿತು.
ಲಾಡು ಲಾಡು
ಸೊ ಎಲ್ಲರಿಗೂ ನಾವು ಸುತ್ತಮುತ್ತ ಎಲ್ಲ ನಮ್ಮ ಮನೆಯ ಅಕ್ಕಪಕ್ಕ ಎಲ್ಲ ಕೊಟ್ಟು
ಕೊಡಬೇಕಿತ್ತು ಪಾಪ, ಅವರು ಚೆನ್ನಾಗಿರುತ್ತೆ ತರಬೇಕಿತ್ತು ಅಂತ ಅನ್ನಿಸ್ತು. ಬಟ್ ಓಕೆ ಫೈನ್
ಸೊ ಎಲ್ಲರಿಗೂ ಕೊಟ್ಟು ಖಾಲಿ ಮಾಡಿದ್ವಿ. ಇನ್ನು ಒಂದೊಂದೇನೋ ನಮಗೂ ಉಳೀತು, ಅದನ್ನು ತಿಂದ್ಬಿಟ್ಟು ನಾವು ಖಾಲಿ ಮಾಡಿಬಿಟ್ವಿ. ಸೊ ಇವಳು ತಿನ್ನಲೇ ಇಲ್ಲ ಅದನ್ನು. ಸೊ ಅದಕ್ಕೇ ನಾನು ಈ ಸಲ ಅಲ್ಲೇ ಹೋಗಿ ತೊಗೊಂಬಂದಿದ್ದೀನಿ ಮಹಾಲಕ್ಷ್ಮಿ ಸ್ವೀಟ್ಸ್ ಮೇನ್ ಬ್ರಾಂಚ್. ಸ್ವಲ್ಪ ದೂರ ಆದರೂ ಪರವಾಗಿಲ್ಲ ಅಂತ ಅಂದ್ಬಿಟ್ಟು.
ಗೈಸ್, ನಾಳೆ ತಗೊಂಡೋಗ್ತೀನಿ, ನಾಳೆ ತೊಗೊಂಬರ್ತೀನಿ ಅಂದ್ಬಿಟ್ಟು ಉರ್ಸಾಕ್ಬಿಟ್ರು ಅಷ್ಟೊತ್ತಿಂದ. ನನಗೆ
ನಾನಿವಾಗ ಮಳೆಯೂ ಬರೋ ಥರ ಇದೆ, ಬೇಡ ಬೇಡ ಅಂತ ನಾನು, ಇಲ್ಲ ಹೋಗಿ ಬನ್ನಿ ಹೋಗಿ ಬನ್ನಿ ಅಂತ ಇವರು ಸರಿ ಅಂತಂದ್ಬಿಟ್ಟು ಹೋಗಿ ಬಂದೆ. ಅಪ್ಪುಗೆ
ಮಳೆ ಬರೋ ಥರ ಇರುತ್ತೆ, ಮಳೆ ಬರಲ್ಲ ಚಿನ್ನಿ.
ಬೈಟ್ಸು ಅಪ್ಪುಗೆ ಯಾವಾಗೂ ಬೇಕೇ ಬೇಕು ಇದು. ಸೊ ಬೈಟ್ಸು. ಸೊ ಇದು ಬಂದು ಸ್ಯಾಂಡ್ವಿಚ್ಚು, 2 ಸ್ಯಾಂಡ್ವಿಚ್ ತಂದಿದ್ದೀನಿ. ಅದಾದಮೇಲೆ ಇದು ಬಂದು ನನ್ನ ಫೇವ್ರೇಟ್, ಇದು ಚಂಪಕಲಿ. ಚಂಪಕಲಿ.
ನಾಲ್ಕು ತಂದಿದ್ದು.
ಮತ್ತು ಆಮೇಲಿಂದ ಈ ಸಲ ಒಂದು ಸ್ವಲ್ಪ ಚೇಂಜ್ ತಂದಿದ್ದೀನಿ.
ಏನದ?
ಸೊ ಸ್ವೀಟ್ ಯಾವ ತರಲ್ಲ ಯಾವ ತರಲ್ಲ ಅಂದರೆ ನಮ್ಮ ಮನೇಲಿ ಯಾರೂ ಏನೂ ಹೇಳಲ್ಲ, ಅದೇ ಬೇಕು ಇದೇ ಬೇಕು ಅಂತ. ಯಾವ್ದಾಗತ್ತೆ ನಿಮ್ಮ ಇಷ್ಟ ನಿಮ್ಮ ಇಷ್ಟ ಅಂದ್ಬಿಡ್ತಾರೆ.
Sweet is a sweet.
ಅದಕ್ಕೇ ಈ ಸಲ ನಂಗೆ ಇಷ್ಟ ಆಯಿತು ಇದು ನೋಡಿದ ತಕ್ಷಣ, ಅದಕ್ಕೇ ತೊಗೊಂಬಂದಿದ್ದೀನಿ.
ಏನು ಜುಲಾಬಿ ಅಲ್ಲ, ಜಿಲೇಬಿ ನಗ್ತಾರೆ ನಾನು ಮಾತಾಡೋದಕ್ಕೆ.
ಸೊ ಇದು
ಆಮೇಲೆ ಜುಲಾಬಿ ಗೈಸ್, ನಾನು ಜುಲಾಬ್ ಜುಲಾಬ್ ಅಂತೀನಿ ನಾನು.
ಇದು ಡಿಫ್ರೆಂಟ್ ಮೂರು ಮೂರು ಇದ್ರದ್ದು
ಜುಲಾಬ್ ಎಲ್ರಿ ಅದೊಂದು ಹೇಳಿದ್ದೆ ಜುಲಾಬ್ ಬೇಕು ಅಂತ.
ಜಿಲೇಬಿ, ಇದು ಜಿಲೇಬಿ ಮಾಮೂಲಿ ಸೋಂಪಾಂಪುಡಿ, ಡಿಫ್ರೆಂಟ್ ಡಿಫ್ರೆಂಟ್ ಕಲರ್ ಕಲರ್.
ಇದೇನು ಚಿನ್ನಿ? ನೈಸ್. ಇದೇನು?
ಅದು ಬಂದು ಅಪ್ಪುದು
ಬೈಟ್ಸ್. ಇದು ಸ್ಯಾಂಡ್ವಿಚ್, ಇದು ಚೆಂಬಗಲಿ, ಇದು ಜುಲಾಬಿ.
ಜಿಲೇಬಿ.
ಗೈಸ್, ನಾನು ಜುಲಾಬು ಜುಲಾಬ್ ತಗೋ ಜುಲಾಬು ಅಂತೀನಿ ನಾನು. ಅಪ್ಪು ಹಸಿನಾಗಲ್ಲ.
ಆ ಜಿಲೇಬಿ ಕಥೆನೂ ಅಷ್ಟೇ. ಸೊ ಜಿಲೇಬಿ ಕತೆ ಏನಂತಂದರೆ, ಇದು ಮಾಮೂಲಿ ಈಗ ಸಮೋಸ ಅಲ್ಲೆಲ್ಲ ಮಾರ್ತಾರಲ್ಲ, ಅಲ್ಲಿ ತಂದರೆ ಒಂದೇ ಒಂದು ಪೀಸ್ ತಿಂದ್ಬಿಟ್ಟು ಸುಮ್ಮನಾಗ್ಬಿಡೋದು. ಈ ಥರದ್ದೆಲ್ಲ ತೊಗೊಂಬಂದರೆ ಮಹಾಲಕ್ಷ್ಮಿ ಸ್ವೀಟ್ಸಲ್ಲಿ ಲಗಾಯಿಸೋದು ಚೆನ್ನಾಗಿ. ಹಾಗೆ
ದಿವ್ಯ ಸಿಸ್ ನಿಮಗೋಸ್ಕರ ತಗೊಳ್ಳಿ ಜುಲಾಬು. ದಿವ್ಯ ಸಿಸ್ಗೆ ತುಂಬ ಇಷ್ಟ ಇದು. ನಮ್ಮ ವೀಣಾ ಮ್ಯಾಮ್ಗೆ, ಅಂದರೆ ನಮ್ಮ ಡಾಕ್ಟರ್ಗೆ ಲಾಡು ಅಂದರೆ ಇಷ್ಟ, ನಂಗೆ ಗೊತ್ತು.
ಬೇಕ್ರಿಲಿ ಮಿಕ್ಸ್ಚರು ಅದು ಇದು ಏನಾದ್ರು ತಂದು ಇಟ್ಬಿಟ್ರೆ ಏನೋ ಹಾಗೆ ಇರುತ್ತೆ, ಅದನ್ನ ನಾನೇ ತಿಂದು ಖಾಲಿ ಮಾಡಬೇಕು.
ಚಿನ್ನಿ, ಅದು ಚೆನ್ನಾಗಿರಲ್ಲ ಅಮ್ಮ.
ಅಂದರೆ ಯೂಶಲಿ ಅಲ್ಲಿ ತನಕ ಹೋಗೋಕ್ಕಾಗಲ್ಲ ನಮಗೆ ಕೃಷ್ಣ ಕಾಂಡಿಮೆಂಟ್ಸು ಅಂದಾಗ ನಾನೇನು ಮಾಡ್ತೀನಿ, ಇಲ್ಲೇ ನಾನು ಹೋಗಿರ್ತೀನಲ್ಲ ಎಲ್ಲಿ ಹತ್ರ ಇದೆ, ಸೊ ಮನೇಲಿ ಸ್ನ್ಯಾಕ್ಸ್ ಇಲ್ಲ ಅಂದ್ಬಿಟ್ಟು ಅಲ್ಲಿಂದ ತಂದ್ಬಿಟ್ಟಿರ್ತೀನಿ. ಸೊ ಆವಾಗ ಯಾರೂ ತಿನ್ನಲ್ಲ, ನಾನೇ ಒಂದು ಸ್ವಲ್ಪ ತಿಂದು ಖಾಲಿ ಮಾಡ್ತೀನಿ. ಅದು ಆದ್ರೂ ಅದೆಲ್ಲ ಕೆಮ್ಮೆಲ್ಲ ಬಂದ್ಬಿಡುತ್ತೆ ಅದರಲ್ಲಿ. ಅವ್ರು ಯಾವ್ಯಾವ ಥರ ಆಯಿಲ್ ಯೂಸ್ ಮಾಡಿರ್ತಾರೋ ಗೊತ್ತಿಲ್ಲ. ಬಟ್ ಇಲ್ಲಿ ಕೃಷ್ಣ ಕಾಂಡಿಮೆಂಟ್ಸ್ ಇಲ್ಲ, ಅದು ಎಳ್ಳಿಲ್ಲ.
ಇದ್ರಲ್ಲಿ ಎಳ್ಳು ಹಾಕಿರ್ತಾರಾ?
ಕೃಷ್ಣ ಕಾಂಡಿಮೆಂಟ್ಸಲ್ಲಿ ಹೆಂಗೆ ಅಂತಂದರೆ, ಅವರೇ ಓನ್ ಮ್ಯಾನುಫ್ಯಾಕ್ಚರ್ ಮಾಡೋದು ಇದನ್ನು. ಸೊ ಎಲ್ಲ ರಿಫೈನ್ಡ್ ಆಯಿಲಲ್ಲೇ ಮಾಡೋದು. ನಾವು ಫಸ್ಟಿಂದನೂ ಅಲ್ಲೇ ತೊಗೋತಾ ಇರೋದು. ಸೊ ನಾನು ಚಿಕ್ಕವನಾದಾಗಿಂದ ನಾವು ಕೃಷ್ಣ ಕಾಂಡಿಮೆಂಟ್ಸಲ್ಲೇ ತಿಂತಿದ್ದೀವಿ. ಸೊ ಹಂಗಾಗಿ ಇವಾಗೂ ಕೃಷ್ಣ ಕಾಂಡಿಮೆಂಟ್ಸೇ ಕಂಟಿನ್ಯೂ ಆಗ್ತಾ ಇದೆ ನಮಗೆ. ಇದೂ ಅಷ್ಟೇ, ನಾವು ಮೇನ್ ಬ್ರಾಂಚಲ್ಲೇ ಹೋಗಿ ತೊಗೊಬರೋದು.
ಫಸ್ಟ್ ಟೈಮ್.
ಕೃಷ್ಣ ಕಾಂಡಿಮೆಂಟ್ಸೂ ಅಷ್ಟೇ, ಮೇನ್ ಬ್ರಾಂಚಲ್ಲೇ ಹೋಗಿ ತೊಗೊಬರೋದು.
ನಮ್ಮ ನಿಯರ್ ಇದೆ, ಬಟ್ ನಾವು ಹೋಗಲ್ಲ. Thank you.
ಎಷ್ಟು ದಿನ ಖಾಲಿ ಮಾಡ್ತೀರಾ ಇದೆಲ್ಲ?
2 days.
ಅಷ್ಟೇ ವ್ಯಾಲಿಡಿಟಿ. ಇನ್ನು 2 ಡೇಸ್ ಆದಮೇಲೆ ಈ ಸ್ನ್ಯಾಕ್ಸ್ ಖಾಲಿ ಆಗೋಗಿದೆ, ಖಾಲಿ ಆಗೋಗಿದೆ.
ನನ್ನ ಮಗಳು ನಗ್ತಾವಳು ನೋಡಲ್ಲೇ.
ಇವತ್ತು ಹೆಂಗೆ ಅಂತಂದ್ರೆ, ಇದು ಸ್ನ್ಯಾಕ್ಸ್ ಖಾಲಿ ಆಗಿಬಿಟ್ಟಿದೆ, ನಂಗೆ ಸುಸ್ತಾಗ್ತಿತ್ತು ಗೊತ್ತಾ, ಸ್ನ್ಯಾಕ್ಸೇ ಇಲ್ಲ ಸ್ನ್ಯಾಕ್ಸೇ ಇಲ್ಲ ಅಂತ ಹೇಳೋದು.
ಅಲ್ಲಿ
ಆವಾಗಾರು ಬೇಗ ಹೋಗಿ ತೊಗೊಂಬರ್ತಾರೆ ಅಂತ.
ಅಲ್ಲಿ ನೋಡ್ರಿ ನಗದು. ಎಷ್ಟು ನಕ್ಕಲು, ಹೆಂಗ್ರಿ ರಿಯಾಕ್ಷನ್ ಕೊಡ್ತಾಳೆ.
ರಾತ್ರಿ ಹೊತ್ತು ಇವಾಗ ಏನು ಮಾಡ್ತಾ ಇದ್ದಾಳೆ ಅಂತಂದರೆ, ಗೊಂಬೆ ಎದೊಳ್ತಾಳೆ, ಆಟ ಆಡ್ತಾಳೆ, ಒಂದು 2 ಅವರ್ಸ್ 3 ಅವರ್ಸು ಆಟ ಆಡ್ತಾಳೆ ಅವಳೇನೆ.
ಇವಾಗ ಇವಾಗ
ಆಟ ಆಡ್ಸು ಅಂತಾಳೆ, ಹೊಡಿತಾಳೆ, ಏಳಿಸ್ತಾಳೆ. ಅವ್ರ ಅಮ್ಮಂಗೂ ಹೊಡಿತಾಳೆ, ಅವಳು ಹೇಳಲ್ಲ, ಆ ಕಡೆ ತಿರ್ಕೊಂಡು ಮಲ್ಕೊಳ್ಳೋದು. ಸೊ ನನಗೆ ಹೊಡಿತಾಳೆ, ನಾನು ಎದ್ಬಿಟ್ಟು ಕೂತಿರ್ತೀನಿ, ಮಾತಾಡಿಸ್ತಾ ಇರ್ತಾಳೆ, ಅವಳೇ ಮಾತಾಡಿಸ್ತಾ ಇರ್ತಾಳೆ. ನಾನು ಮಾತಾಡಲಿಲ್ಲ ಅಂದರೆ ಸೊ ಅವಳೇ ಮಾತಾಡ್ಸ್ಕೊಂಡು ಹ್ಯಾಪಿ ಹ್ಯಾಪಿ.
ಗಡ್ರಿಸ್ಕೊಂಡು ಕೂತಿರ್ತಾಳ, ಹ್ಯಾಪಿ ಸ್ಮೈಲ್ ಬರ್ತಾ ಸೇಮ್ ನನ್ನ ಥರನ.
ಹಾಂ, ಹ್ಯಾಪಿ ಹ್ಯಾಪಿ ಯಾವಾಗೂ ನಗ್ತಾ ಇರ್ತಾಳೆ.
ಫುಲ್ ಹ್ಯಾಪಿ ಹ್ಯಾಪಿ. ಹ್ಞೂ ಅನ್ನು ಮಗಳ, ಹ್ಞೂ ಅನ್ನ, ಹ್ಞೂ ಅನ್ನ, ಹ್ಞೂ ಅನ್ನಲ್ಲ, ಹ್ಞೂ ಅನ್ಬೇಕು ಬೇಗ ಬೇಗ. ಟೂ ಬರ್ತೀನಿ ನಿನ್ನ ಜೊತೆ, ಟೂ ಬರ್ತೀನಿ, ನಗ್ಬೇಡ, ಟೂ ಬರ್ತೀನಿ. ನೀನೇ ತಿಂದಿದ್ದಿಲ್ಲ.
ಚಾಕ್ಲೇಟು ಚೆನ್ನಾಗಿದೆ, ಅಷ್ಟು ಸ್ವೀಟ್ ಇಲ್ಲ, ಮೈಲ್ಡ್ ಆಗಿದೆ.
ಅಲ್ಲಿ ಪಪ್ಪ ಫೋಟೋ ನೋಡು, ಆ ಫೋಟೋ ನೋಡೋದು ಗೈಸ್ ನಗದು, ಈ ಫೋಟೋ ನೋಡೋದು ಕಿಸಿಯೋದು, ಹಂಗೆ ಮಾಡ್ತಾಳೆ ಅವಳು,
ಇವಳು ಮುಂದೆ ಕೂತಿರ್ಬೇಕು, ಎದ್ದೊಟ್ಟೋದ್ರೆ ಅಳೋದು.
ಅಳ್ತಾಳೆ,
ಏನು ಕೆಲಸನೂ ಮಾಡಬಾರ್ದು, ನಂಗೆ ವರ್ಕ್ ಮಾಡೋಕ್ಕೆ ಬಿಡ್ತಾ ಇಲ್ಲ ಅವಳು.
ಪಟ್ಟ ನಗ್ತಾಳೆ ನಗ್ತಾಳೆ ನಗ್ತಾಳೆ. ಏ ಯಪ್ಪ ಹ್ಞೂ ಅಂತೆ.
ನಂಗೆ ವರ್ಕ್ ಮಾಡೋಕೆ ಬಿಡಲ್ಲ ನೀನು. ಹಾಂ, ನಾನು ಆಫೀಸ್ ಕೆಲಸ ಮಾಡಬಾರ್ದಾ?
ಪಪ್ಪ ವರ್ಕ್ ಮಾಡಿ ಬರಲ್ಲ ನೀವು
ಸ್ನ್ಯಾಕ್ಸ್ ತೊಗೊಂಬನ್ನಿ ಅಂತೀರಾ, ಆಫೀಸ್ ಕೆಲಸನೇ ಮಾಡೋಕೆ ಬಿಡಲ್ವಲ್ಲ ನನಗೆ ನೀವು.
ಮಾರು ಪಪ್ಪ ನಿಧಾನಕ್ಕೆ ಕೊರು ವರ್ಕರ್ಸ್ಗಳಿಗೆ ಮಾರಕ್ಕೆ ಅಂತ ಹೇಳು. ಅವರೆಲ್ಲ ವರ್ಕರ್ಸ್ ಕೊಡು ಕೊಡು ಪಪ್ಪ. ನಗ್ತಾಳೆ. ಅಪ್ಪು ಹೆಂಗೆ ಮಾತಾಡ್ತಾನೆ ನನ್ನ ವಿಡಿಯೋ ಮಾಡಿ ತೋರಿಸಿ ತೋರಿಸಿ ಅಂದಿರಿ, ಬಟ್ ಇಷ್ಟು ದಿನ ನಂಗೆ ಆಗಲೇ ಇಲ್ಲ. ಫೈನಲಿ ನಾನು ಗೊತ್ತಿಲ್ಲದಿರಂಗೆ ವಿಡಿಯೋ ಕ್ಯಾಪ್ಚರ್ ಮಾಡಿದ್ದೀನಿ ನೋಡಿ. 9 ಬಂದಿರಾಗಿಲ್ಲ
7 ಬರ್ಬೇಕಾ? 10.
ನನಗೆ ಆಗುತ್ತೆ ಮಗ.
ನೋಡು, ಬಾಯಿಗೆ ಬೆಟ್ಟಾಕತಾನೆ, ಮುಟ್ಬೇಕಂತೆ ಅದನ್ನ.
ನೀನು
ನೋಡಿ, ಬಾಯಿಗೆ ಬೆಟ್ಟಾಕೊಂಡವನೇ ಮುಟ್ಟಕ್ ಬಂದವನು.
ಅಲ್ಲ, ನೀನೇನಂದೆಲ್ಲ ಅವಾಗಲೇ, ಇದು ನಾವು ಕಾಸು ಕೊಟ್ಟು ತಂದಿದ್ದು ಮುಟ್ಟಾಗಿಲ್ಲ. ನಿನ್ನ ತಿಂಡಿಗಳು ಮುಟ್ಕಿಟ್ಟು ಕಾಣಿಸ್ತೀನಿ
ಏನು
ದೊಡ್ಡವಳಾದ್ಮೇಲೆ ನಾನು ತಗೋತೀನಿ, ಇವೆಲ್ಲ ಕೊಡ್ತಗೋತೀನಿ, ತಗೊಂಡ್ ಬಂದು ನಿಂಗೆ ಕೊಡ್ತೀನಿ.
ತಗೋ.
ನಮಗೆ ಕೊಡ್ತೀಯಾ?
ಹಾಂ, ಆಮೇಲೆ ನಂದೇ ದುಡ್ಡದು ಕೊಡಿ ಅಂತೀನಿ. ಏನು ನೋಡ್ತೀಯಾ?
ಅಷ್ಟು ಲೆವೆಲ್ಗೆ ನಾವು ಬೇಡಲ್ಲ ಬಿಡು. ಆ ಲೆವೆಲ್ ಬರ್ದವ್ರೆ ಸಾಕು ದೇವ್ರೆ. ನೋಡ್ರಿ,
ಕಾಸು ನೀನು ಕೊಟ್ಬಿಟ್ಟು ನಮಗೆ ವಾಪಸ್ ಕೇಳ್ತೀಯಾ? ನಾನು ಕೊಡ್ಲೇ ಬೇಡ,
ನಂದು ದುಡ್ಡು ಕೊಟ್ಟು ನಂದು ಕುಡಿ, ನಾನು ಕಟ್ಟಿ ಬರ್ತೀನಿ, ನಿಮ್ಗೆ ಯಾಕೆ ಅಂತೀನಿ.
ಕೊಡ್ಲೇ ಬೇಡ, ನೀನೇ ಇಟ್ಕೋ. ನೀನೇ ಕೊಡ್ತೀಯಾ ನಮಗೆ? ಕೇಳೋಂಗೆ ಕೊಡ್ಬಾರ್ದು ತಾನೆ.
ಮುಟ್ಲಿ ಅವನು ಫೋನ್ ಮುಟ್ಟೋದು ನಮ್ದೆಲ್ಲ ಮಾಡ್ತಾನಲ್ವಾ?
ನಾನು ಫೋನ್ ತಗೋತೀನಿ ಅಂದ್ರೆ.
ತಗೋ
ನೀ ತೊಗೊಂಡಾಗ ನೀನು ಇಟ್ಕೋ, ಮುಟ್ಟು. ಎಷ್ಟಾರ ಗೇಮ್ ಡೌನ್ಲೋಡ್ ಮಾಡ್ಕೊ. ನಂದ್ರಲ್ಲಿ ಏನೇ ಗೇಮ್ ಡೌನ್ಲೋಡ್ ಮಾಡಿರ್ತೀಯಾ?
ರೀ, ಕಾಲೇಜಿಗೆ 220 ಕೊಡ್ತೀನಿ ಅಂದಲ್ಲ, ಖಂಡಿತ ಕೊಡಬೇಡ.
ಹ್ಞೂ.
ಅಯ್ಯ,
ಅವನಿಗೆ 220 ಬೇಡ ಅಂತ ಅವನಿಗೆ
ತಿನ್ನಿಂದಕ್ಕಂತೆ
KTM bike.
KTM bike ಬೇಕಂತ.
KTM ಕಾಣಿಸ್ತೀನಿ. ರಿಸಲ್ಟ್ ಇವಾಗ ಬರ್ದವಾಗಲಿ ಕಾಣಿಸ್ತೀನಿ.
A plus ಆದ್ರೆ KTM ಕೊಡ್ತೀಯ?
ಹಾಂ, ಹೇಳ್ತೀನಿ ಸರಿಯಾಗಿ ಬಾಯಿ ಬರ್ತದೆ. A+ ಇಲ್ದೋಗ್ಲಿ, ಬಾಗ್ಲು ತಕ ನಿಂತಿರ್ತೀನಿ ಇಲ್ಲೇಯ ಬಾಗ್ಲು ತವೆ.
ನಾಳೆ ರಿಸಲ್ಟ್ ಕಣೋ.
ನನ್ನ ಜೊತೆ ಮಾತಾಡ್ಸ್ಬೇಡ ಅಂತ ಕೇಳು ಅವನಿಗೆ.
A plus ಐತೆ, ಸುಮ್ಕಿರು ಕಪಿ.
ನಿನ್ನ ಫ್ರೆಂಡ ಅವಳು.
A+ ಇಲ್ಲ ಅಂದರೆ ಏನು ಕಾಣಿಸಾನೆ ಹೇಳ್ಬಿಡು ನೀನು. ಏನು ಪನಿಷ್ಮೆಂಟ್ ಕೊಡೋಣ ಹೇಳು, ಜೋರಾಗಿ ಹೇಳು.
1 0 A plus M
ಹಾಂ ಹಾಂ,
ಹ್ಞೂ.
love
M love
love ಈಗಲೇ ಲವ್ ಈ ರೀ, ಈಗಲೇ ಲವ್ ಅಂತ ಫುಲ್ ಫಸ್ಟಿಂದ ಹೇಳು.
MO
PM ಗೊತ್ತಷ್ಟೆ.
PM, ನಾನು PM project manager. ಹೇಳು ನೀನು.
ನಿಮ್ಮ ಅಪ್ಪನ ಥರ ಅದೆಯಾ, ಡಾಕ್ಟರ್ ಅದೆಯಾ? ಹಾಂ, ನಿಮ್ಮ ಅಪ್ಪನ ಥರ ಅದೆಯಾ, ಡಾಕ್ಟರ್ ಅದೆಯಾ?
ಡಾಕ್ಟರ್
ಯಾಕೆ ನನ್ನಿಂದ ಆಗಲ್ಲ?
ಇಂಜಿನಿಯರ್ ಆಗಲ್ವಾ?
ಇಂಜಿನಿಯರ್ ಆಗ್ತೀನಿ.
ಈಗ ಡಾಕ್ಟರ್ ಅದೆಯಾ, ಇಂಜಿನಿಯರ್ ಅದೆಯಾ ಹೇಳ
ಮತ್ತೆ ಆಗಲ್ಲ ಅಂದಿಲ್ಲ.
ಇಂಜಿನಿಯರ್.
ಪಕ್ಕ.
ಅಲ್ಲಿ ಲ್ಯಾಪ್ಟಾಪ್ ಇಟ್ಕೊಂಡಿದ್ದೀನಲ್ಲ ಅದಕ್ಕೆ.
ಏನೇನೋ ಕಲ್ತ್ಕೊಬಂದ್ಬಿಟ್ಟದ ಕಣ್ಮಗ. ಆಶೀರ್ವಾದ್ ಸೆವೆನಪ್ಪಂತೆ, ಆ ಮ್ಯಾಮ್ ಎಲ್ಲ ಹೇಳು ನೋಡಕ್ಕೆ.
ಅಪ್ಪು, ಏನನ್ಬೇಕು? ಏನನ್ಬೇಕು ಇವರು? ಸೋಫಿಯಾ, ಫಿಬಿಯಾ ಅವ್ರು ಹಿಂದಿಲ್ ಮಾತಾಡ್ತಾರಲ್ಲ, ಮಾತಾಡು ನೀನು. ಕ್ಲೋಸ್ the ಡೋರ್ಗೆ ಏನಂತಾರೆ?
ಇದೇನು ಮಾತಾಡ್ತಾ ಇಲ್ಲ, ನೋಡ್ಕತ್ತು ಅಲ್ಲಿ ಅನ್ಸುತ್ತೆ.
ಎಲ್ಲಿ?
ಅಡುಗೆ ನೋಡ್ಕೊತಿದ್ದಾಗ ಅಂತ ಇತ್ತು ಇಲ್ವಾ?
ಗೊತ್ತಿಲ್ಲ ಅದು.
ಅದೇನೋ ಡೋರ್ ಕ್ಲೋಸ್ಗೆ ಅದೇನೋ ಅಂತಾರೆ ಅಂದಲ್ಲೋ.
ದರ್ವಾಜ.
ದರ್ವಾಜ ಬಂದ್ ಕರ್.
ಏನ?
ದರ್ವಾಜೆ ಬಂದ್ ಕರ್.
ಹಂಗಂದ್ರೇನು?
ಬಾಕ ಹಚ್ಕೊಳ್ಳಿ ಅಂತ ಹತ್ರ ದರ್ವಾಜೆ ಬಂದ್ ಕರ್ ಅಂತ ಇರ್ತಾರೆ.
ಒಮ್ಮೆ ಅವ್ರು ಒಂದು ವರ್ಷ ಇದ್ಬಿಟ್ಟಿದ್ರು ಇಲ್ಲಿ, ಅವ್ರ ಭಾಷೆ ಕಲ್ತ್ಬಿಟ್ಟನು.
ಅಮ್ಮು, ಅಮ್ಮು.
ಏನು?
ಅವರು ಹೆಂಗ್ ಕೂಗ್ತಾರಲ್ಲ, ದರ್ವಾಜೆ ಬಂದ್ ಕರ್ ಅಂತ ಕೂಗ್ತಾರೆ.
ಅವರು ಯೂಟ್ಯೂಬ್ ವಿಡಿಯೋ ನೋಡ್ತಾರೆ, ನಿಂದೆಲ್ಲ ರೆಕಾರ್ಡ್ ಆಗದೆ ಹಾಕ್ತೀನಿ, ನೋಡ್ತಾರೆ.
ದರ್ವಾಜೆ ಬಂದ್ ಕರ್ ಅಂತಾರೆ.
ಫೋನ್ ಇಟ್ಟಿವ್ನಿ ರೆಕಾರ್ಡ್ ಮಾಡೋಕ್ಕೆ. ಇನ್ನು
ಅಲ್ಲಿ ರೆಕಾರ್ಡ್ ಐತೈತೆ, ರೆಕಾರ್ಡ್ ಐತೈತೆ, ರೆಕಾರ್ಡ್ ಐತೈತೆ.
ಬಾರಿ ಬೇಗ ಡಿಲೀಟ್ ಮಾಡ್ಬಿಡ್ತಾನೆ, ಬಾರಿ. ಇರು ಇರು, ಬಾತ್ರೂಮ್.
ಓಡ್ಬಿಟ್ಟ.
ನೋಡಿ, ನಾನು ವಿಡಿಯೋ ಕ್ಯಾಪ್ಚರ್ ಮಾಡೋದು ಅಪ್ಪುಗೆ ಗೊತ್ತಾಗೋಯ್ತು ಲಾಸ್ಟಲ್ಲಿ. ಆ ರೀತಿ ಎಕ್ಸ್ಪ್ರೆಷನ್ ಕೊಟ್ಟ ಆ್ಯಂಡ್ ವೀಡಿಯೋನ ಎಂಡೇ ಮಾಡಿರಲಿಲ್ಲ ನಾನು. ಸೊ ಇದು ಒಂದು ಮೊನ್ನೆ ಯಾವತ್ತೋ ಮಂಗಳವಾರನೋ ಏನೋ ಕ್ಯಾಪ್ಚರ್ ಮಾಡಿದ್ದು. ಸೊ ಇವತ್ತಿನ ವೀಡಿಯೋಗೆ ಆ್ಯಡ್ ಮಾಡಿದ್ದೀನಿ ನಾನು. ಸೊ ಎಸ್, ಈ ವಿಡಿಯೋನಲ್ಲಿ ಎಂಡ್ ಮಾಡ್ತಾ ಇದ್ದೀನಿ. I hope video ನಿಮ್ಗೆ ಇಷ್ಟ ಆಗಿರುತ್ತೆ ಅಂತ. ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ನ ಮಾಡಿ. ಆ್ಯಂಡ್ ಮತ್ತೆ ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. Love you all, bye.